ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ.
100 kg local cow dung.
ಮರ್ತಾ ಇಲ್ಲ ನೋಡ್ರಿ ಅವರು.
Otherwise, 50 kg local cow dung, 50 kg bullock dung.
100 kg ಆಕಳ ಸಗಣಿ, ನಾಟಿ ಹಸುವಿನ ನಾಟಿ ಆಕಳ ಸಗಣಿ.
Okay. 5 liter gomutram.
ಅದಕ್ಕೆ 5 ಲೀಟ್ರು ಗೋಮೂತ್ರ.
Kg jaggery powder.
ಇದಕ್ಕೆ 1 kg ಬೆಲ್ಲದ ಪುಡಿ.
1 kg bella powder.
1 kg ಬೆಲ್ಲದ ಪುಡಿ.
1 kg pulses flour.
1 kg ಬೇಳೆಕಾಳಿನ ಹಿಟ್ಟು.
Handful soil from the bund.
ಒಂದು ಬೊಗಸೆ ಮಣ್ಣು, ಇಡೀ ಮಣ್ಣಲ್ಲ, ಒಂದು ಬೊಗಸೆ ಮಣ್ಣನ್ನು ಪೂರ್ಣ ಅದರ ಮೇಲೆ.
And 5 liter Jivamrutam as a culture.
ಅದ್ರ ಮೇಲೆ ತಿರ್ಗಾ 5 ಲೀಟ್ರ್ ಜೀವಾಮೃತ ನೀವು ಮಾಡ್ಕೊಂಡು ಮನೆಯಲ್ಲೇ ಮಾಡ್ಕೊಂಡು ಒಂದು ಕ್ಯಾನಲ್ಲಿ ಇಟ್ಕೊಂಡು ತರ್ಬೋದು. ಅದನ್ನು ತಂದ್ಬಿಟ್ಟು ಅದ್ರ ಮೇಲೆ ಸಿಂಪರಣೆ ಮಾಡಿ, ಪ್ರೋಕ್ಷಣೆ, ಸಿಂಪರಣೆ ಅಲ್ಲ, ಪ್ರೋಕ್ಷಣೆ ಮಾಡಿ.
If Gomutram is not available, don't use Gomutram. Not available, don't use.
ಇಲ್ಲಿ ನಿಮಗೆ ಗೋಮೂತ್ರ ಇಲ್ಲ ಅಂದಾಗ ನಾವು ಬೆಳಗ್ಗೆ ಜೀವಾಮೃತಕ್ಕೆ ಸೋಮೂತ್ರ ಉಪಯೋಗಿಸ್ಬೋದು ಅಂತ ಹೇಳಿದ್ವಿ. ಇಲ್ಲಿ ಅದನ್ನು
For Ghana Jivamruta, for Ghana Jivamruta.
ನೈ ಯೂಸ್
For Ghana Jivamruta, अगर गोमूत्र नहीं है तो उपयोग में नहीं लाना है।
ನೋ. ನಿಮ್ಮ ಹತ್ರ ಗೋಮೂತ್ರ ಇಲ್ಲ ಅಂದ್ರೆ ಘನಜೀವಾಮೃತ ತಯಾರಿಸ್ಬೇಕಾದ್ರೆ ಸೋಮೂತ್ರನ ಅದಕ್ಕೆ ಬಳಸಂಗಿಲ್ಲ.
Okay, then mix it by the spade, vertical, horizontal. उसको मिलाइए पावड़े से।
ನೀವು ಇದನ್ನ ಹೇಗ್ ಮಾಡ್ತೀರಿ ಅಂದ್ರೆ, ಈ ಗೋಮೂತ್ರ ಮತ್ತೆ ಜೀವಾಮೃತನ ನಿಧಾನಕ್ಕೆ ಪ್ರೋಕ್ಷಣೆ ಮಾಡಿ, ದಬ್ಬಂತ ಉಯ್ದು ಬಿಡಬೇಡಿ. ನಿಧಾನಕ್ಕೆ ನೀವು ಬಿಟ್ಟಾಗ ಏನಾಗುತ್ತೆ, ಕೆಳಗಡೆ ಇಳ್ಕೊಳ್ಳುತ್ತೆ. ಅದು 1 ತಾಸು 2 ತಾಸು ಬಿಟ್ಬಿಡಿ, ಎಲ್ಲ ಇಳಿಯುತ್ತೆ. ಅದಾದ ನಂತರ ಶನಕೆ, ಗುದ್ಲಿ, ಏನು ಪಾವಡ ಇದನ್ನಂತಿರಲ್ಲ, ಅದನ್ನು ತಗೊಂಡು ಚೆನ್ನಾಗಿ ಬೆರೆಸಿ.
Arrange the heap in the shadow.
ಇದನ್ನ ನೆರಳಲ್ಲಿರ್ಬೇಕು.
Arrange the heap in the shadow for fermentation minimum 48 hours.
ಇದನ್ನ ನೀವು ನೆರಳಲ್ಲಿಡಿ. ಹೆಚ್ಚು ಬಿಸಿಲು ಇತ್ತು ಅಂದ್ರೆ ನಾನು ಅವಾಗಲೇ ಹೇಳ್ದಾಗೆ ತೇವದ ಗೋಣಿ ಚೀಲ ಹಾಕಿಡಿ. 48 ದಿವಸ ಅದನ್ನ ಹೆಪ್ಪಾಗೋದಕ್ಕೆ.
Okay. After 48 hours, Ghana Jivamrita becomes ready for utilization.
48 ಗಂಟೆ ನಂತರ ಘನಜೀವಾಮೃತ ಉಪಯೋಗಕ್ಕೆ ತಯಾರಾಗುತ್ತೆ.
If you want utilize immediately, you can utilize immediately.
ನಿಮಗೆ ಬೇಕು ಅಂದ್ರೆ ಅದು ಒಣಗಿಸ್ದೇನೆ ಅದನ್ನು ನೇರವಾಗಿ ನಾವು ಉಪಯೋಗಿಸ್ಬೋದು.
If you want utilize immediately, you can utilize immediately.
ನಿಮಗೆ ಬೇಕು ಅಂದ್ರೆ ಆ ಏನು ಕಲಸಿ ಇಟ್ಟಿದ್ದೀರೋ ನೆರಳಲ್ಲಿ 48 ಗಂಟೆ ನಂತರ ಅದನ್ನ ತುರಂತ ನೀವು ಉಪಯೋಗಿಸ್ಕೊಬೋದು. ಕೂತ್ಕೊಂಡ್ರೆ ಹೇಳ್ತೀವಿ, ಎಲ್ಲ ಹೇಳ್ತೀವಿ, ನಿಧಾನವಾಗಿ ಕೇಳಿಸ್.
But if you want store for 1 year,
ಆದ್ರೆ ನಮ್ಗೇನು ಅಂದ್ರೆ ಬಿಡುವಿದ್ದಾಗ ಇದನ್ನ ತಯಾರು ಮಾಡ್ಕೊಂತೀವಿ ನಾವಿನ್ನ.
then dry in sunlight.
Sunlight
Dry in sunlight.
ಇದನ್ನ ಏನಾಗುತ್ತೆ ಅಂದ್ರೆ, ನಾವು ಕೆಲವು ಸಲ ನಮ್ಮ ಸಮಯದ ಅಭಾವ ಅಥವಾ ನಾವು ಬಿಡುವಾಗಿದ್ದಾಗ ಇದನ್ನ ತಯಾರಿಸ್ಕೊಂತೀವಿ. ಅಂತ ಸಮಯದಲ್ಲಿ ನಮ್ಮ ಬಿತ್ತನೆ ಅಥವಾ ನಾಟಿ ಸಮಯಕ್ಕೆ ದೂರ ಇರುತ್ತೆ. ನೀವು ಎತ್ತಿ ಇಟ್ಕೊಂತೀವಿ ನಾವು ಇದನ್ನ ಅಂತ ಅಂದಾಗ ನೀವು ಅದನ್ನ ಏನ್ ಮಾಡಿ, ತೆಳ್ಳಗೆ ಬಿಸಿಲಲ್ಲಿ ಅದನ್ನ ಒಣಗಾಕಿ.
Take gunny bag, वो बारदाना होता है ना, बारदाना, जूट का बारदाना, गनी बैग,
ಉಸ್ಕೋ ಊಪರ್ ಗನ್ನಿ ಬ್ಯಾಗ್ ಡಾಲ್ನಾ,
उसको फैलाना है धूप में।
ಕ್ಲೋಸ್ ಕರ್. ಹಾ, ಧೂಪ್ ಮೇ ಸುಖಾನ.
धूप में you have to spread out all cement concrete in the small layer and converting alter it twice a day. उसको क्या करना है, पाँव से नीचे ऊपर करना है। और जब सूख जाएगा, when it will be dried, they store in the store room.
ಸ್ನೇಹಿತರೆ, ಈ ಜೀವಾಮೃತ, ಘನಜೀವಾಮೃತ ನೀವೇನ್ ಮಾಡಿದ್ರೆ 2 ದಿವಸದ ನಂತರ ನಮ್ಗೆ ಹೆಚ್ಚು ದಿವಸ 1 ವರ್ಷದ ತನಕ ಉಪಯೋಗಿಸ್ತೀವಿ ಅನ್ನೋದನ್ನ ಏನ್ ಮಾಡ್ತೀರಾ, ಅದನ್ನ ನೇರವಾಗಿ ತೆಳುವಾದ ಪದರದಲ್ಲಿ ತೆಳುವಾಗಿ ಅದನ್ನ ಹರಡಿ ಭೂಮಿ ಮೇಲೆ, ಕಾಂಕ್ರೀಟು ಈ ತರ ನೆಲ ಇದ್ರ ಮೇಲೆ ಹರಡ್ರಿ, ಅಥವಾ ತೀರಾ ಹೆಚ್ಚು ಮಣ್ಣಿದೆ ಅಂದ್ರೆ ಗೋಣಿ ಚೀಲ ಹಾಕ್ಬಿಟ್ಟು ಅದ್ರ ಮೇಲೆ ಹರಡಿ. ಇದನ್ನ ಪ್ರತಿ ದಿವಸ ಅಥವಾ 2 ದಿವಸಕ್ಕೊಂದ್ಸಲಿ ಕೈಯಲ್ಲಿ ತಿರುಗಿಸಿ. ಇದನ್ನ ಪುಡಿ ಮಾಡೋದನ್ನ ಹೇಳ್ಕೊಡ್ತೀನಿ ನಿಮ್ಗೆ. ಸುಭಾಷ್ ಪಾಳೇಕರ್ ಕೃಷಿ ಮಾಡೋದನ್ನ ಇದು ಮಾಡ್ಬಿಡ್ತೀರಾ. ಅಂತ ಸಮಯದಲ್ಲಿ ಏನ್ ಮಾಡಿ ಅಂದ್ರೆ, ನೀವ್ ಹಿಂಗ್ ತಿರುಗಿಸ್ಬೇಕಾದ್ರೆ ಕೈಯಲ್ಲಿ ಹಿಂಗ್ ಹೊಡಿಯುತ್ತೆ.
ಕೈಯಲ್ಲಿ ಹಿಂಗಂದಾಗ ಒಡೆಯುತ್ತೆ, ಪಿಸ್ಕ ಪಿಸ್ಕ ಅನ್ನೋ ತಂಗಲ್ಲ, ಹಿಂಗಂದಾಗ ಒಡೆಯುತ್ತೆ. ಅಂತ ಸಮಯದಲ್ಲಿ ಏನ್ ಮಾಡಿ, ಯಾವ್ದಾನ ಒಂದು ಗುಂಡು ಕೋಲು ಅದನ್ನ ತಗೊಂಡು ಸುಮ್ಮನೆ ಅದ್ರ ಮೇಲೆ ಸ್ವಲ್ಪ ಒತ್ತಡ ಕೊಟ್ಟು ನೀವು ಹಿಂಗ್ ಅಂದ್ಬಿಟ್ರೆ ಏನಾಗುತ್ತೆ, ತುಂಬಾ ಪುಡಿ ಆಗುತ್ತೆ. ಅದಾದ ನಂತರ ನೀವು ಇನ್ನೊಂದು ದಿವಸ ಎರಡು ದಿವಸಕ್ಕೆ ತುಂಬಾ ಜಲ್ದಿ ತಯಾರಾಗತ್ತೆ. ಚೆನ್ನಾಗಿ ಚೂರ್ಣ ಮಾಡಿ ಪುಡಿ ಮಾಡಿ ಗೋಣಿ ಚೀಲದಲ್ಲಿ ಎತ್ತಿ ನೀವು ಶೇಖರಣೆ ಮಾಡಿ, ಅಥವಾ ಒಂದು ಮೂಲೆಗೆ ರಾಶಿ ಮಾಡ್ಕೊಂಡು ಶೇಖರಣೆ ಮಾಡಿ. ಬಿಸಿಲಲ್ಲಿ ಒಣಗಿಸ್ಬೇಕು. ಬಿಸಿಲಲ್ಲಿ ಸನ್ಲೈಟ್ ಮೇ ಸುಖಾನ, ಬಿಸಿಲಲ್ಲಿ ಮಾಡಿ, ಅರೆ ನೆರಳಲ್ಲಿ ಮಾಡಿ, ಬಿಸಿಲಲ್ಲಿ ಮಾಡಿ.
सनलाइट में,
ನೆರಳಲ್ಲಿ ಮಾಡೋಕ್ಕಾಗಲ್ಲ.
in sunlight.
ಶೇಖರಣೆ ಯಾವ ಚೀಲದಲ್ಲಿ ಮಾಡ್ಬೇಕು ಅಂತ ಇದ್ರೆ ಗೋಣಿ ಚೀಲ, ಗಾಳಿ ಆಡಬೇಕು. ಅದನ್ನ ಹೇಳಿದೀನಿ ಗೋಣಿ ಚೀಲ ಅಂತ, ಮತ್ತೆ ಅವ್ರು ಕೇಳಿದ ಕೇಳ್ತಾನೆ. ಗೋಣಿ ಚೀಲದಲ್ಲಿ ಶೇಖರಣೆ ಮಾಡಿ ಜೋಡಿಸಿಡಿ, ಇಲ್ಲ ಅಂದ್ರೆ ಮೂಲೆಗೆ ರಾಶಿ ಮಾಡಿ ಇಟ್ಬಿಡಿ. ರಾಶಿ ಮಾಡಿ ಇಟ್ಟಾಗ ಹಾವು ಅದು ಇದು ಇಲಿ ಹೋಗಿ ಸೇರ್ಕೊಂತಂದ್ರೆ ಹಾವು ಹೋಗಿ ಸೇರ್ಕೊಂಡಿರ್ಬೋದು. ಅದನ್ನು ಉಪಯೋಗಿಸುವಾಗ ಸ್ವಲ್ಪ ಹುಷಾರಾಗಿರಿ, ಬುಸ್ ನಾಗಪ್ಪ ಬಂದ್ಬಿಡೋದು. ಎಲ್ಲಾನು ಹೇಳಿರ್ಬೇಕು ನಿಮ್ಗೆ ಸಮಸ್ಯೆಗಳು ಏನಿದಾವೆ ಅಂತ. ಜಬ್ ಹಮ್ ಧೂಪ್ ಮೇ ಸುಖಾತ ಹೈ ಯೇ ಜೀವಾಣು ಮರೇಗಾ ನಹೀ ಕ್ಯಾ ಹೇಳ್ತಾರೆ.
मैं बता रहा हूं, बता रहा हूं, बता रहा हूं।
ಆ ಪ್ಲಾಸ್ಟಿಕ್ ಕವರ್ ಕಾ ಊಪರ್
No plastic. You also stop the plastic.
ಸಿಕ್ಕಿದೆ ಆಚೆ.
ನಂದ
ಯಾರು ವಿಜಯ್ ಕುಮಾರ್ ಅವ್ರ
This plastic is more dangerous.
ಜೊತೆಗೆ ನಿಮ್
Don't take, you are not a beggar.
ಗುರುಗಳು
आप भिखारी नहीं है, भिखमंगे नहीं है, वो जो कोई देगा वो लेंगे।
ಜೊತೆ ಸಿಗ್ತೇನೆ.
ಏ ಸುಮ್ಮನೆ ಹೋಗ. ಏನಂದ್ರು?
Don't utilize plastic. No, not at all.
ಕ್ಯಾ ಗುರುಜಿ ये आप बात कर रहे थे क्या? क्या बोला?
प्लास्टिक का उपयोग नहीं करना है। गवर्नमेंट फुकट में देता है तो भी नहीं लेना है।
ಈ ಪುಕ್ಕಟೆ ಪುಕ್ಕಟೆ ಅಂತ ಕೈ ಒಡ್ಡೆ ರೈತರು ಹಾಳಾಗೋಗಿರೋದು. ಸರ್ಕಾರ ಪುಕ್ಕಟೆ ಕೊಡುತ್ತೆ ಅಂತ ಪ್ಲಾಸ್ಟಿಕ್ ಕವರ್ ತಂದು ದಯವಿಟ್ಟು ಉಪಯೋಗಿಸ್ಬೇಡಿ, ಪ್ಲಾಸ್ಟಿಕ್ ಉಪಯೋಗಿಸ್ಬೇಡಿ. ಪುಕ್ಕಟೆ ಅಂದ್ರೂ ಕೂಡ ಪುಕ್ಕಟೆ ಅಂದ್ಬಿಟ್ಟು ಅದನ್ನ ನಾವು ಸುಮ್ಮನೆ ಊರ್ಗೋಗೋ ಮಾರಿನ ಮನೆ ಕರ್ಕೊಂಬರಕ್ಕಾಗಲ್ಲ, ಖಂಡಿತವಾಗ್ಲೂ ಉಪಯೋಗಿಸ್ಬೇಡಿ.
Okay. When you dry the Ghana in the full sunlight, microorganisms which are existed inside, they are not died. They enter in the dormancy samadhi.
ಯಾವಾಗ ನೀವು ಒಂದು ಪ್ರಶ್ನೆ ಇದೆ, ನಾವು ಬಿಸಿಲಲ್ಲಿ ಈ ಸಗಣಿಯನ್ನ ಒಣಗಿಸಿದಾಗ, ಘನಜೀವಾಮೃತನ ಒಣಗಿಸಿದಾಗ ಜೀವಾಣುಗಳು ಸಾಯೋದಿಲ್ವಾ ಅಂತ. ಖಂಡಿತ ಸಾಯೋದಿಲ್ಲ ಅವು. ಯಾವ ಈ ಉಪಯುಕ್ತ ಜೀವಾಣುಗಳನ್ನ ನಾವು ಬಿಸಿಲಲ್ಲಿ ಒಣಗಿಸೋಕೆ ಶುರು ಮಾಡ್ತೇವೆ, ಬಿಸಿಲಿನ ತಾಪ ಬಿದ್ದಾಗ ಏನಾಗ್ತವೆ ಅವು ಸುಪ್ತ ಸ್ಥಿತಿ, ಡಾರ್ಮೆಂಟ್ ಸ್ಟೇಜ್ ಅಥವಾ ಸಮಾಧಿ ಸ್ಥಿತಿಗೆ ಹೋಗ್ತವೆ.
ಜ್ಞಾನಪೂರ್ಣ ಜಗಜ್ಯೋತಿ ನಿರ್ಮಲವಾದ ಕರ್ಪೂರದ ಆರತಿ, ನಿರ್ಮಲವಾದ ಮನವೇ ಕರ್ಪೂರದ ಆರತಿ, ನಿರ್ಮಲವಾದ ಮನವೇ ಕರ್ಪೂರದ ಆರತಿ.